ಎಲ್ಲರಿಗೂ ನನ್ನ ಚಾನಲಿಗೂ ಸ್ವಾಗತ ಸುಸ್ವಾಗತ. ಮಣ್ಣೂರು ಯಲ್ಲಮ್ಮ ದೇವಿ ದೇವಸ್ಥಾನ ನೋಡಂಬರ್ರಿ. ಈ ವಿಡಿಯೋ ಕೊನೆ ತನಕ ನೋಡಂಬರ್ರಿ. ಮಣ್ಣೂರು ಯಲ್ಲಮ್ಮ ದೇವಿ ದೇವಸ್ಥಾನ ಭೀಮಾ ನದಿ ಮಧ್ಯೆ ಇರುವಂಥ ದೇವಿ ದೇವಸ್ಥಾನ ನೋಡ್ಲಕ್ಕ ಒಂಥರ ಮನಸ್ಸಿಗೆ ಸಂತೋಷ ಆಗ್ತದೆ ನೋಡ್ರಿ, ಆಗ್ತದೆ. ಒಂದು ಸಮಯದ ಒಳಗೆ ಯಾವುದೇ ರೀತಿ ಸೇತುವೆ ಇಲ್ಲಿ ಇರಲಿಲ್ಲ. ಹಡಗದಿಂದ ಹೋಗಿ ದೇವಿ ದರ್ಶನ ಮಾಡಿಕೊಂಡು ಬರ್ತಿದ್ದರು. ಅದರ ಕಾಲಕ್ರಮಣ ಏನಾಯಿತು ಅಂತ ಹೇಳಿದ್ರೆ, ಜನರಿಗೆ ಎಲ್ಲ ವ್ಯವಸ್ಥೆ ಇರಬೇಕು, ಸರಳವಾಗಿ ದೇವಿ ದರ್ಶನ ಮಾಡಿಕೊಂಡು ಏನು ಭಾವನೆ ಇಟ್ಕೊಂಡು ಇದು ಒಂದು ಸೇತುವೆ ನಿರ್ಮಾಣ ಮಾಡಲಾಯಿತು. ಯಾವ ರೀತಿ ಸವದತ್ತಿ ಒಳಗೆ ಕುಂಕುಮ ಭಂಡಾರ ಹಾರಿಸಿ ದೇವಿ ದರ್ಶನ ಪಡಿತಾರಲ್ಲ ಅಲ್ಲ ರೀ, ಅದೇ ರೀತಿ ಇಲ್ಲಿ ಕೂಡ ಹಾರಿಸಿ ದೇವಿ ದರ್ಶನ ತಗೋತಾರೆ. ಸುತ್ತಮುತ್ತ ಎಲ್ಲ ಭೀಮಾ ನದಿ ಇರೋದ್ರಿಂದ ಈ ದೇವಿ ದೇವಸ್ಥಾನ ಯಾವಾಗಲೂ ತಂಪಾಗಿಯೇ ಇರ್ತದೆ. ಹಳೆಯ ಕಾಲದ ವಾಸ್ತುಶಿಲ್ಪ ಹೊಂದಿರುವಂಥ ಈ ದೇವಸ್ಥಾನ ನೀರಿನ ಮಧ್ಯೆ ಒಂದು ರೀತಿ ಕಂಗೊಳಿಸ್ತದೆ. ಫುಲ್ ಮಳೆ ಬಂದಾಗ ಅರ್ಧ ಅರ್ಧ ದೇವಸ್ಥಾನ ಮುಳುಗಿ ಹೋಗ್ತದ. ಆದ್ರೂ ಕೂಡ ದೇವಿ ಮೂರ್ತಿ ಯಾವುದೇ ರೀತಿ ತೊಂದರೆಗಳು ಆಗಿಲ್ಲ. ದೇವಸ್ಥಾನ ಸರೌಂಡಿಂಗ್ ನೋಡ್ತಿದ್ರಲ್ಲ ಅಂತ ಹೇಳಿದ್ರೆ ಬೋಟ್ ಕೂಡ ವ್ಯವಸ್ಥೆ ಇರ್ತದೆ. ಅದ್ರ ಬೋಟ್ ಒಳಗೆ ಕೂಡ ಹೋಗಿ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನಮ್ಮ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕು ಒಳಗೆ ಇರುವಂಥ ಈ ಯಲ್ಲಮ್ಮ ದೇವಿ ದೇವಸ್ಥಾನ ಒಂದು ರೀತಿ ಅದ್ಭುತ ಅಂತಲೇ ಹೇಳ್ಬೋದು. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಈ ಮಣ್ಣೂರು ಯಲ್ಲಮ್ಮ ದೇವಿ ದೇವಸ್ಥಾನ ಇಷ್ಟ ಆಗೈತಂತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಕೊನೆ ತನಕ ನೋಡಿರಿ. ನಾವು ಹೋಗಿ ದರ್ಶನ ಮಾಡಿ ಬಂದೀವಿ, ನೀವು ದರ್ಶನ ಮಾಡಿ ಬಂದೀವಿ. ಭಕ್ತಾದಿಗಳು ಒಳ್ಳೆಯದಾಗಲಿ. ಧನ್ಯವಾದಗಳು.